ನಮ್ಮದಲ್ಲ. ಸಿದ್ಧಲಿಂಗಯ್ಯ ತಂದೆ ಶರಣಯ್ಯ ಅಂತಿದೆ. ಶರಣಯ್ಯ ನಮ್ಮದಲ್ಲ. ಇದನ್ನ ಒಯ್ದು ವಾಪಸ್ ಕೊಡಿ. ವಾಪಸ್ ಕೊಟ್ಟು ನೋಡ್ರಿ, ನಾಳೆ ನಾವು ಬರ್ತೀವಿ ಕಾರ್ಯಕ್ರಮಕ್ಕೆ. ಏನು ರಕ್ಷಣೆ ಕೊಡೋದಾಗಲ್ಲ ಏನು ಒಂದಿಷ್ಟು ಪೊಲೀಸರಿಗೆ ಇಟ್ಕೊಂಡು? ಏನು ಜಗಳ ಆಯ್ತಾ ಹೋದ ವರ್ಷ ನಾವು ಬಂದದ್ದಕ್ಕೆ? ಜಗಳ ಆಯ್ತೇನು ಹೇಳ್ರಿ?
ಏನಿಲ್ಲ
ಹಾಂ, ಏನಿಲ್ಲ. ಅಕ್ಕಿ ಕಳ್ಳರಿಗೆಲ್ಲ ಬಗ್ಲಾಗ ನಿಂತು ಫೋಟೋ ತಕೋತೀರಿ. ರಾಷ್ಟ್ರದ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ತೊಂದರೆ ಮಾಡ್ತಾರೆ.
ಅಪರಿಸ್ಥಿತಿ ಇದೆ.
ಹಾಂ ಹಾಂ, ಇದಲ್ಲ, ಇದು ನಮ್ಗಲ್ರಿ.
ಇದು ಅಡ್ರೆಸ್ ಇದಲ್ಲ. ಅದಕ್ಕೆ ನಾನು.
ಇರ್ಲಕ್ ನಾವೇನು ಮಾಡೋಣ? ನಮ್ಮದಲ್ಲ, ನಮಗಲ್ಲ. ಹೋಗಿ ನೀವೇನು ಮಾಡ್ಕೊಂಡ್ ಬರ್ತೀವಿ, ಮಾಡ್ಕೊಂಡ್ ಬರ್ರಿ.